ಏನೇನೋ ಆಯ್ತಿಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಮ್ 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 ಪ್ರಾಯ ಬಂದಿದೆ ಎಂದು ಮರೆಯ. ಈ ಪ್ರೀತಿ ಮಾಡಬಾರ್ದ್ರಿ. ಈ ಪ್ರೀತಿ ಮಾಡಿದ್ರಿ ಅಂತಂದ್ರೆ ಆ ಮನೆನೇ ಹಾಳು. ನಮ್ಮಪ್ಪ ಅಂತೂ ಮದುವೆ ಮಾಡ್ತಾ ಇಲ್ಲ. ಈ ನನ್ನ ಮಗ ನನ್ನ ಕೈಗೆ ಸಿಗ್ತಾ ಇಲ್ಲ. ನಾ ಏನ್ ಮಾಡ್ಬೇಕು ಒಂದೂ ಗೊತ್ತಾಗ್ತಾ ಇಲ್ಲ. ನನ್ನ ವಯಸ್ಸಿನ ಗೆಳತಿಯರ್ಗೆಲ್ಲರಿಗೂ ಮದುವೆ ಆಗೈತೆ, ನನಗೆ ಮಾತ್ರ ಇನ್ನೂ ಮದುವೆ ಆಗಿಲ್ಲ. ಇದಾಗಲ್ಲ, ನಮ್ಮಪ್ಪ ನನ್ನ ಮದುವೆ ಮಾಡಲ್ಲ. ಅದಕ್ಕೆ ನಮ್ಮಪ್ಪನ ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ, ನಾನು ಈ ಓಡೋಗ್ ಮದ್ವೆ ಆಗ್ಬಿಡ್ತೀನಿ. ಬರ್ಲಿ ನಮ್ಮಪ್ಪ ಐತೆ.
ಏನ ಮಾಡಕತ್ತಿ?
ಏನಪ್ಪ ಇದು ನಿನ್ನ ವೇಷ ಭೂಷಣ?
ಇದು ವೇಷ ಕಳ್ಳರಿಗೆ ಹಿಡೋ ಸಲುವಾಗಿ ಆ ವೇಷ ಹಾಕಿದ್ದೆ. ಈಗ ನಾನು ಪೊಲೀಸ್ PC.
ನಿಜವಾಗ್ಲೂ ಪೊಲೀಸ್ ಅದ?
ಹಾ,
ಈ ವಯಸ್ಸಲ್ಲಿ ಪೊಲೀಸ್ ನೌಕರಿ ಕೊಟ್ರ?
ಎಂತೆಂತ ಕಳ್ಳರೆಲ್ಲ ಇರ್ತಾರಲ್ಲ, ಅವ್ರಿಗೆ ಆ ವೇಷದಲ್ಲಿ ಹಿಡಿಬೇಕಾಗ್ತದೆ.
ಈಗಲಾದ್ರೂ ನ್ಯಾಯ ನೀತಿ ಧರ್ಮದಿಂದ ಬದುಕು.
ಹಾ,
ನನಗ್ ಮದ್ವೆ ಮಾಡು.
ಹೌದಲ್ಲ? ನಿಂಗೆ ಲವ್ ಮಾಡ್ತಿದ್ದ ಹುಡುಗ ಇಲ್ಲದ?
ನಾನು ಲವ್ ಮಾಡ್ತಿರೋ ಹುಡುಗ ಅವ್ನು ಅಲ್ಲೇ ಅದಾನೆ, ನಾನು ಇಲ್ಲೇ ಅದ.
ಓ, ಬಂದ ಬಂದ
ಎಲ್ಲ ಎಲ್ಲೋ ಹೋಗ್ಲ ಅಲ್ಲಿ ನಿಮ್ಮ ಅಪ್ಪಿದ್ರೆ ಹೋಗುದು.
ಅಣ್ಣ ಬಂದ. ಹೇಗೆ ಶುರುವಾಯ್ತು ನೋಡು.
ಇವ್ರು ಯಾರು?
ಯಾವಣ್ಣ? ಯಾರಿಗಣ್ಣ? ನನಗಣ್ಣ ಅಲ್ಲವ.
ಅಲ್ಲ, ಊರಿಗೆ ಅಣ್ಣ ಅವ.
ಅಲ್ಲ ಅಲ್ಲ, ಇವ್ರು ಯಾರಂತ ಗೊತ್ತಾಗ್ಲಿಲ್ಲ.
ನಾನು ಪೊಲೀಸ.
ಪೊಲೀಸ? ಮತ್ತೆ ಅವಾಗ ನೋಡ್ರಿ ಇಸ್ಪಿಟಲ್ ಮೇಲೆ ಗುಲ್ಲ ಇದ್ದಂಗಿದ್ದೆಲ್ಲ.
ನಿಮ್ಮಂತ ಹಿಡಿಯೋ ಸಲುವಾಗಿ ಆ ಡ್ರೆಸ್ ಹಾಕೈತೆ. ನೀವು ಹೊಸಿ ಕಳ್ರಲ್ಲ.
ಹಾ, ಓಹೋ,
ನೀನು ಗೌಡಿ ಕೆಲಸ ಮಾಡ್ತಿದ್ದೆ, ಹೇಗೇನು ಮಾಲೆ ಎಲ್ಲ ತಕ ಬಂದಲ್ಲ?
ಈಗ ನಾನು ಹಂಗೆ ನಾನು ಮಂತ್ರ ಎಲ್ಲ ಕಲ್ತಿ ನಾನು.
ಹೌದಾ?
ಏ ಹಿಂಗೆ ಇದ್ನ ಆಯ್ತು, 500 ರೂಪಾಯಿ ನೋಟು ಗಶಕ್ಕನ್ನ ಬರ್ತಿದ್ದು ಉಕ್ಕಿ ದುಡ್ಡು.
ಓಹೋ, ಕಾಲ ಕಾಲ ಮೆಟ್ಟಿದ್ರೆ ದುಡ್ಡು ಬರ್ತಿದಲ್ಲ.
ಮತ್ತೆ
ಮತ್ತೊಂದ್ಸಲ ಮೆಟ್ಟು ನೋಡುವ.
ನೀ ಮೆಟ್ಟಕ್ಕೆ ಹೋಗ್ಬೇಡ, ದುಡ್ಡು ಬರುದಿಲ್ಲ, ಬೇರೆದು ಬರ್ತಿದ್ದು ಹಂಗಲ್ಲ ಅದು.
ಇದೆ ಮತ್ತೆ ಬಿತ್ತಿದ್ಯಾ?
ಮತ್ತೆ ದುಡ್ಡು
ಇದು ಕೊಲ್ವಾರ್ಕ್ ಬಿದ್ದಂಗಾಯ್ತಲ್ಲ.
ಅಂದ್ರೆ ನಾನ್ ನೋಡಿದ್ರೆ ಬರಲ್ಲ.
ಹಾ, ಅಪ್ಪಿ ತಪ್ಪಿ ಮತ್ತೆ ನೀ ಜಪ್ಪಕ್ಕೆ ಹೋಗ್ಬೇಡ, ವಾರ್ಲಿ ವಾರ್ಲಿ ಉಕ್ಕುದು, ವಾರ್ಲಿ ಹಿಡ್ದು ಮಕ್ಕದವನು.
ಅಲ್ಲ ಅಲ್ಲ, ಅದೇ ಅದೇ, ನಾವು ಬೇರೆ ಉದ್ರೋದು ಅದು ಗ್ಯಾರಂಟಿ.
ನಾವು ಹೆಂಗೆ ಇವಕ್ಕೆಲ್ಲ ಮಂತ್ರ ಕಲಿಬೇಕಾಗ್ತಿದ್ದು.
ಸುಮಾರು ದುಡ್ಡು ಮಾಡ್ಯಾರ.
ನೋಡಪ್ಪ, ಎಷ್ಟು ದುಡ್ಡೈತೆ ನೋಡಪ್ಪ.
ಹಾ, ಹೌದಾ?
ಹೊಡೆ ಹೊಡೆದು ಹೊಡಿತಿ, ಎದೆ ಮೇಲೆ ಹೊಡೆ, ಎಡೆ ಮೇಲೆ ಹುಟ್ಟಲ್ಲಂಗೆ.
ಹಾ, ನಾ ಸತ್ತೋಗ್ಬಿಡ್ಲ ಮಾಡ್ತೀನಿ. ಮೋದಿ ಹಾಕೊಂಡಾರು ಇರು, ಮೋದಿ ಮಾಡೋ ತನಕ ಇರಲ್ಲ ನಾನು.
ಒಂದು ಎರಡು ಎಷ್ಟು ಸಾಲ್ ರಾಶಿ ಇಲ್ಲ ದುಡ್ಡು.
ಹೌದಲ್ಲ?
ಗನ್ನ ಹೊಡೆದು ನಗುದಾ?
ಯೋಚನೆ ಮಾಡಪ್ಪ, ನಿನ್ನ ಬಗ್ಗೆ
ಬೇಡ ಬೇಡ.
ಹಾ,
ಸುಖವಾಗಿರ್ತಾರೆ ಕಣೋ.
ಹೌದಲ್ಲ?
ಯೋಚನೆ ಮಾಡಿಸಲ್ಲ, ದುಡ್ಡು ಹೋಗ್ಕುದಿಲ್ಲ ಅದು. ಅಮಾವಾಸ್ಯೆಯಲ್ಲಿ ಅರ್ಧ ನೀರೆಲ್ಲ ಕುಳ್ಬೇಕಾಗ್ತದೆ, ಮೈ ಮೇಲೆ ಉಸಿರು ಇರುಕಿಲ್ಲ, ಬಾಳೆ ಎಲೆ ಸುತ್ಕೊಂಬೇಕಾಗ್ತಿದ್ದು.
ಬಾಳೆ.
ಹಾ, ಮತ್ ಮಂತ್ರ ಹೇಳ್ಬೇಕದು, ಬಕ್ಕ ಬಕ್ಕ ಬಾಳೆಕಾಯಿ ಜಾವ್ರಿಗೊಂದು ನಿಲೆಕಾಯಿ ಬಕ್ಕೋದ ಬೆಟ್ಟಿಗೆ ಬಕ್ಕುಂದ್ರೆ ಹಿಂಗೆ ಅಂತ ಹೇಳಿದ್ರೆ ಮಾತ್ರ
ಇದು ಮಂತ್ರನಾ?
ಇದು ಮಂತ್ರ.
ಹಾ, ಹೇಳಿ ಹೇಳಿ ದುಡ್ಡು ಮಾಡ್ದೆ ನಾವ.
ಮತ್ತೆ ನಿಮ್ಮದು ಹೆಂಗಿರ್ತದೆ ಮಂತ್ರ?
ನಮ್ ಕಡೆ ಎಲ್ಲ ಮಾಂಗಲ್ಯಂ ತಂತು ನಾನೇ ನಮ್ಮಪ್ಪ ಜೀವನ
ನಿಮ್ದು ಲಾಸ್ಟ್ ಬರೀ ಅದೀಯ ತಾಳಿ ಕಟ್ಬೇಕಂತೆ. ಬಂದ್ ಬಾಕಿ ಮಾತ್ರ ಓದಿ ನಿಂಗೆ.
ಅದೆಲ್ಲ ನಮ್ಮ ಅಳಿಯ ಕೋಟೆ ದಿವಸ ಮದುವೆ ಆಗುವಲ್ಲ, ಅವನಿಗೆ ಮದುವೆ ಆಗು.
ಹೌದು ಬಾ.
ಅಂತೂ ಇಂತೂ ಅಳಿಯ ಅಂತಂದಲ್ಲ, ನನ್ನ ಮದ್ವೆ ಆದಷ್ಟೇ ಖುಷಿ ಆಯ್ತು.
ಹಾ, ಆಯ್ತು. ಅವನ್ ದುಡ್ಡು ನೋಡಿ ಕೂಡ ನಂಗೆ ಮಳಿ ಹಿಡ್ದಂಗಾಯ್ತು.
ಕೈಯಲ್ಲಿದ್ದು ನೋಡಿನಲ್ಲ, ಕೈಯಲ್ಲಿದ್ದು ನೋಡುದು ಅಳಿ ಹೇಳುದೆ ನೋಡು.
ಹಾ,
ಒಂದ್ ಸೈಡ್ ಮಾರಿಕೆಲ್ ತಾಲಿ ಕೊಟ್ಟು ಮಲಗಿದ್ ನಾವು ಕ್ಯಾಪ್ ಎಂಬುದು ನೋಡು, ಕ್ಯಾಪ್ನ್ಯಾಗ ಹೋಗಿದ್ದು ಒಂದಿಗೆ.
ಅದೇ ವಿಚಾರದಲ್ಲಿ ಮನ್ಗಿದ್ದೆ. ಆ ದುಡ್ಡು ಯಾವ ಸಿಕ್ಕದಕ್ಕ ನೋಡ್ತಿದ್ದೆ. ಅಂದಂಗೆ ಇಬ್ರು ಮದುವೆ ಆಗ್ತಿರಲ್ಲ?
ನೀ ಮಾಡ್ಬೇಕು ಅಂತ ವಿಚಾರ ಮಾಡಿದೀಯೋ ಇನ್ನು ಇಲ್ವೋ?
ಇಲ್ಲ ಇಲ್ಲ, ಮದುವೆ ಆಡ್ತಿ. ಯಾಕಂದ್ರೆ ದುಡ್ಡು ರಶೀದ್
ಅಲ್ಲ, ನೀನ್ ಮಾಡ್ಕೋಬೇಡ ಆದ್ರೂ ನಿನ್ನ ಹೆಣ ಹೊತ್ತಾದ್ರೂ ನಾವು ಮದ್ವೆ ಆಗ್ತೀವಿ.
ಮಾಡೋಳೆ ಗೊತ್ತಾಯ್ತು, ನೋಡ್ದಾಗ ಗೊತ್ತಾಗ್ತದೆ.
ಮದ್ವೆ ಆಗ್ಲೇಬೇಕಾಗಿದ್ದಲ್ಲ, ಮದ್ವೆ ಆಗ್ಲೇಬೇಕಾಯ್ತು. ನಂಗೆ ಓಡಕ್ ನಿಲ್ಸಿದ್ದಂಗೆ ಹೆಣ್ಣಿಲ್ಲ.
ಹಾ, ಇಲ್ಲ,
ಚಿನ್ನ ಮಾರೋಳಾದ್ರೇನು, ಈ ಲಿಂಬು ಮಾರೋಳಾದ್ರೇನು.
ಅದು ದುಡ್ಡು ಮಾಡೋಳಲ್ಲ, ಲಿಂಬು ಮಾರಿದ್ರು.
ಹೌದ, ಅದೇ ಹಂಗೆ ಮಾಡ್ಕೊ ಹೋಗುದೇ ಇದಕ್ಕೆ.
ಹಾ, ಹಾಗಾದ್ರೆ ಮಾಲಿ ಹಾಕೊಳ್ರಿ ಇಬ್ರು ಮಾಲಿ.
ಆಯ್ತು, ಪಟ್ಟಣ ಮಾಲಿನಿಗೆ ಇದಕ್ಕಾರೆ ಏನ್ ಶಕ್ತಿ ಇದ್ ಮಾರಿಯ?
ಹಾ, ಮತ್ತೆ ತಡ ಮಾಡೋದು ಬೇಡ. ದುಡ್ಡಿನ ಫಲನೇ ಹಂಗೆ ಅದು.
ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ.
ನಿಮ್ಮ ಅಪ್ಪ ತಗ ತಗ ತಗ, ಮತ್ತೆ ತಡ ಮಾಡೋದು ಬೇಡ ಅಂತ ಚಳಿ ಜೋರಾಗಿ ಹೋಗಿದ್ದೀಗೆ.
ಹಾ ಹಾ ಕಾಕ, ನಿಮ್ಗೊಂದು ನಾಲ್ಕು ಗಂಡು ಹುಟ್ಟೆ ಹುಟ್ಲಿ, ನಾಲ್ಕು ಗಂಡು ಹುಟ್ಟೆ ಹುಟ್ಲಿ ನಿಮ್ಗೆ.
ನಾಲ್ಕಾಗ್ಲಿ ಹತ್ತಾಗ್ಲಿ ಆ ಮಕ್ಕಳಿಗೆ ಹುಟ್ಟು ಆಡ್ಸೋ ನೀನೇ ಅಲ್ಲ.
ಹಾ, ಆಯ್ತಲ್ಲ, ಮದುವೆ ಅಂತ ಆಯ್ತು. ಆರಾಮ್ ಹನಿಮೂನಿ ಹೋಗ್ರಿ. ನಂಗೇನಾದ್ರು ಖುಷಿಗೆ ದುಡ್ಡಾರು ಕೊಡ್ರಿ.
ಅಯ್ಯ, ನಾವು ಹನಿಮೂನ್ಗೆ ಹೋಗಿ ನಿನ್ನ ಕೇಳೋಣ ಅಂತಂದ್ರೆ ನೀನು ನಮ್ಮನ್ ಕೇಳ್ತೀಯಲ್ಲ.
ಅದು ದುಡ್ಡಿಗಲ್ಲ ಹಳೆ ಅಂತ ಹೇಳಿ.
ಸರಿಯಾ ಬಾ, ನಿಮ್ಮ ಅಪ್ಪಗೆ ಏನಾರು ಗೊತ್ತಾಗ್ತೀನಿ ನಾನು.
ಹಾ, ನಾನು ಕೂಲಿ ಮಾಡಿ ಹೊತ್ತಾಕಕ್ಕೆ
ನೀ ಹಂಗ ತಿಳ್ಕೊಂಡು ತಪ್ಪು. ನಾನು ಮಾವಂತ ಕೊಡುದಾಗಿತ್ತು ನೀ.
ಬಾಚೆ ಕೊಡು, ಬಾಚ್ ಕೊಡು, ಬಾಚ್ ಕೊಡೋದು.
ಹಾ, ಬಾಜು ಕೊಡ್ತಿರ್ತೀರಿ, ಬಾಜು ಕೊಡು ಕಳೀತೀವಿಗೆ 1000, 2000, 3000, 4000, 5000, 6000,
ಹೇಳಿ ಹೇಳಿ, ಒಟ್ಟು ಹೇಳಿ ಅದು.
7000, 8000,
ಮತ್ತೆ ನೋಡಿ ಹ್ಯಾಂಗ್ ಕಡ್ಸೆಲ್ಲ ಮಾಡಕ್ಕೆ ಮಾತಾಡಿ.
9000, ಮತ್ತೆ ಬೇಕಾ 10,000, 11,000.
ಹಾ ಹಾ, ಮತ್ತು ಹಾ, ಮತ್ತೆ
ಯಾರು ಬಿದ್ದೋಗಿ ಆಯ್ತಾ?
12,000ಕ್ಕೆ 12 ದಿನ ಮಾಡಿದೆ ನಂಗೆ.
ಎದ್ರ ಬೇಡ, 4 ಜನ ತಗೊಂಡ ಬತ್ತಿ ಆಗ್ಲೂ ಕೊಡುಕೆ.
ನೀ ಕೊಡೋನೆ ಗೊತ್ತಾತಿ ನೋಡ್ದಾಗೆ. ದುಡ್ಡೆಲ್ಲ ಹೊತ್ತಾಗುತ್ತಲ್ಲ.
ಆಯ್ತಾ ಆಯ್ತಾ, ಫಸ್ಟ್ ಇಲ್ತ ನೀ
ಇಲ್ಲ
50 50 ದೇಡ್ ಇತ್ತು.
ಇದೇನ
ಒಂದು ಹಾಯ್ ವರ್ಷ ಒಂದು ಮಾಡಕ್ಕೆ ಸರಿ ಆಯ್ತು ಹೋಗು.
ಇದೇನ ಕೈಡಿ ಹಾಕ ಬಂದೆ ಮಾಡಿ. ಹಾ, ಬರ್ತಾರ?
ಈ ಆಸೆ ಗಿಟ್ಟಿಯ
ಆಯ್ತು, ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ನೀನ್ ಕಾಣಿಸ್ತಿ.
ಮತ್ತೆ ಹೆಣ್ಣೆ ಸಾಕ ಬಂದ್ರೆ ಮತ್ತೆ ಒಟ್ಟು ದುಡ್ಡು ಕೊಡ್ತೀವಿ. ಗೆದ್ದ ಮುಗೀತೇನ್ ಮಾಡ್ದ
ಹೋಗ್ತಾನ
ಶೆಡ್ಡಿಗೆ ಹೋಗೋಣ ಬಾ.
ಏನ ಶೆಡ್ಡಿಗೆ ಹೋಗಿ ಬಂದವ ಆರಾಮದಲ್ಲಿ ಮತ್ತೆ ಶೆಡ್ಡಿಗೆ ಹೋಗ್ಬಿಡು ನಿಂತು ಮಾಲೆ ತಗೋಕ್ ಮಾಡಿದ್ದೆ ನಾನು.
ತೆಗೇನಾ?
ಈಗ ನಾವು ಡಿಂಗಿ ಡಿಂಗಿ ಮಾಡ್ಕೊ ಹೋಗ್ಬಿಡುವ,
ಡಿಗಿ ಡಿಗಿ ಮಾಡ್ಕೊಂಡು ಹೋಗ್ತಾಳ.
ಅದೊಂದೇ ಕೆಲಸ.
ಈ ಹುಡುಗಿ ಕಟ್ಟೇನಿ ಕೊಳ್ಳಾಗ ತಾಳಿ, ಮಾವನ ಭೆಟ್ಟಿಗೆ ಬರ್ತೀನಿ ನಾಳಿ. ಈ ಹುಡುಗಿ ಕಟ್ಟೇನಿ ಕೊಳ್ಳಾಗ ತಾಳಿ, ಮಾವನ ಭೆಟ್ಟಿಗೆ ಬರ್ತೀನಿ ನಾಳಿ. ಅತ್ತಿಯ ಅಂಜಿಕಿ ಹೇಳಬ್ಯಾಡ ನನಗ, ಅತ್ತಿಯ ಅಂಜಿಕಿ ಹೇಳಬ್ಯಾಡ ನನಗ, ಹುಡುದಾರ ಗಟ್ಟೈತಿ ಹುಡುಗಿ, ಹುಡುದಾರ ಗಟ್ಟೈತಿ.
ಏನ್
ಈ ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ, ಈ ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ. ಅಂಕೋಲ ಶರದಾಗ ನಾ ಹಾದು ಹೋಗುವಾಗ ಸೊನ್ನೆ ಮಾಡಿ ನೀ ನನ್ನ ಕರೆದಾಗ, ಅಂಕೋಲ ಶರದಾಗ ನಾ ಹಾದು ಹೋಗುವಾಗ ಸೊನ್ನೆ ಮಾಡಿ ನೀ ನನ್ನ ಕರೆದಾಗ, ಕಾಲಾನ ಗೆಜ್ಜೆಯ ಸಪ್ಪಳ ಕೇಳಿ, ಕಾಲಾನ ಗೆಜ್ಜೆಯ ಸಪ್ಪಳ ಕೇಳಿ, ತುಂಗ ಹಿಡದಿತ್ತ ನನಗ ದಿಂಗ ಬಡದಿತ್ತ. ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ, ಈ ಹರಿಯದ ಹುಡುಗನಿಗೆ ಮಾಡಿದಿನಿ ಮೋಡಿ. ಲಲ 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 ಲಲ.